ಹುಟ್ಟಿಸಿಕೊಂಡವರು ಎಂಬ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಮಾಜಿ ಸಚಿವರು ಆದಂಥ ಪಿ ಜಿ ಆರ್ ಸಿಂಧಿಯಾ ಅವರೇ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸಾಹಿತಿಗಳು ಆದಂಥ ಡಾಕ್ಟರ್ ಎಲ್ ಹನುಮಂತಯ್ಯ ಅವರೇ, ಮಾಜಿ ಸಚಿವರಾದಂಥ ಎಚ್ ಆಂಜನೇಯ ಅವರೇ, ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾದಂಥ ಮೋಹನ್ ಕೊಂಡಜ್ಜಿ ಅವರೇ, ಬರಹಗಾರರಾದಂಥ ಶ್ರೀಮತಿ ಸರಸ್ವತಿಯವರೇ, ಜಾನ್ವಿ ಅವರೇ, ಜಾನ್ವಿ ಸರಸ್ವತಿ, ಈ ಸರಸ್ವತಿ ನಮ್ಮ ಪುಸ್ತಕದ ಸಂಪಾದಕರು ತಿಪ್ಪೇಸ್ವಾಮಿಯವರ ಪುತ್ರಿಯೂ ಆದಂಥ ಶ್ರೀಮತಿ ಬಿ ಟಿ ಜಾನ್ವಿ ಅವರೇ, ಮಾಜಿ ಲೋಕಸಭಾ ಸದಸ್ಯರಾದಂಥ ವಿ ಎಸ್ ಉಗ್ರಪ್ಪನವರೇ, ದಿಲಾವರ್ ರಾಮದುರ್ಗ ಅವರೇ, ಕಾರ್ಯಕ್ರಮದ ಸಂಘಟಕರು ನೀವಲ್ಲ, ವಿ ಎಲ್ ನರಸಿಂಹಮೂರ್ತಿ ಅವರೇ, ಬರಹಗಾರರು, ರಾಜಕೀಯ ಕಾರ್ಯದರ್ಶಿಗಳಾದಂಥ ನಸೀರ್ ಅಹಮದ್ ಅವರೇ, ಎಲ್ಲ ಆಯ್ತಾ? ಅವ್ರ ಹೆಸರು ಶ್ರೀ ವಿಷ್ಣು ಅವರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸೋದರ ಸೋದರಿಯರೇ, ತಿಪ್ಪೇಸ್ವಾಮಿಯವರ ಅಭಿಮಾನಿಗಳೇ, ಮಾಧ್ಯಮದ ಗೆಳೆಯರೇ, ಶ್ರೀಮತಿ ಜಾನ್ವಿ ಅವರು ಸಂಪಾದಿಸಿರ್ತಕ್ಕಂಥ ಮುಟ್ಟಿಸಿಕೊಂಡವರು ಮುಟ್ಟಿಸಿಕೊಂಡವರು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ. ನನ್ನಿಂದ ಈ ಪುಸ್ತಕವನ್ನು ಬಿಡುಗಡೆ ಮಾಡಿಸ್ಬೇಕು ಅಂತೇಳಿ ಜಾನ್ವಿ ಅವರು ಮತ್ತು ಕೊಂಡಜ್ಜಿ ಮೋಹನ್ ಅವರು ತೀರ್ಮಾನ ಮಾಡಿದ್ದಾರೆ. ನಾನು ಅತ್ಯಂತ ಸಂತೋಷದಿಂದ ಈ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದೇನೆ. ಡಾಕ್ಟರ್ ತಿಪ್ಪೇಸ್ವಾಮಿಯವರು ಎಂಬತ್ತೈದರಲ್ಲಿ ಶಾಸಕರಾಗಿದ್ದರು. ನಾನು ಎಂಬತ್ತೈದರಲ್ಲಿ ಶಾಸಕನಾಗಿದ್ದೆ. ಎಂಬತ್ತೊಂಬತ್ತರವರೆಗೆ ಸುಮಾರು ಐದು ವರ್ಷಗಳ ಕಾಲ ಒಟ್ಟಿಗೆ ಇದ್ದು, ಸಿಂಧ್ಯಾ ಅವರು ಕೂಡ ಇದ್ದರು. ಸಿಂಧ್ಯಾ ನಾನು ಮಿನಿಸ್ಟರ್ ಆಗಿದ್ದು, ಅವರು ತಿಪ್ಪೇಸ್ವಾಮಿಯವರು ಮಿನಿಸ್ಟರ್ ಆಗಿರಲಿಲ್ಲ, ಉಪನಾಯಕರು. ಲೇ ನಾಯಕರಿಲ್ಲ ಯಾರಿಗೆ, ಉಪನಾಯಕರಾಗಿದ್ದರು. ರಾಮಕೃಷ್ಣ ಹೆಗ್ಡೆಯವರು ನಾಯಕರು, ಇವರು ಉಪನಾಯಕರು. ಬಟ್ ಮಂತ್ರಿ ಆಗಲಿಲ್ಲ ಅಂತಕ್ಕಂಥ ನೋವಿತ್ತು ಅವರಿಗೆ. ಮಂತ್ರಿ ಆಗ್ತಕ್ಕಂಥ ಎಲ್ಲ ಅರ್ಹತೆಗಳು ಕೂಡ ತಿಪ್ಪೇಸ್ವಾಮಿಯವ್ರಿಗೆ ಇತ್ತು. ತಿಪ್ಪೇಸ್ವಾಮಿಯವರು ಭಾಳ ನನಗೂ ಅವ್ರಿಗೂ ಅಷ್ಟೊಂದು ಒಡನಾಟ ಇರಲಿಲ್ಲ, ಬಟ್ ಒಳ್ಳೆ ಸ್ನೇಹಿತರು. ನೇರವಾಗಿ ಮಾತಾಡ್ತಕ್ಕಂಥ ಒಂದು ಅಪರೂಪದ ಗುಣವನ್ನು ಬೆಳೆಸ್ಕೊಂಡಿದ್ರು. ಯಾವುದೇ ವಿಚಾರವನ್ನು ನೇರವಾಗಿ ಮಾತಾಡೋದು, ಮತ್ತು ಅವ್ರಿಗೆ ಸ್ಪಷ್ಟತೆ ಇರ್ತಿತ್ತು. ಆ ವಿಚಾರ ಏನು ಹೇಳಬೇಕು ಅದರಲ್ಲಿ ಸ್ಪಷ್ಟತೆ ಇರ್ತಿತ್ತು. ಅದೇ ಈಗ ಆಂಜನೇಯ ಹೇಳಿದ್ರಲ್ಲ, ಆಂಜನೇಯ ಆಗೇನು ಎಮ್ ಎಲ್ ಎ ಆಗಿರಲಿಲ್ಲ, ಎಂಬತ್ತೈದರಲ್ಲಿ ಎಮ್ ಎಲ್ ಎ ಆಗಿದ್ದರು. ನೀನು ಎಮ್ ಎಲ್ ಎ ಆಗಿರಲಿಲ್ಲ, ನೀನು ಯೂತ್ ಯೂತ್ ಜನ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದ, ಹಾಂ ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದ. ಇವರು Janata party M L A ಆಗಿದ್ದರು. ಆಮೇಲೆ ಜನತಾದಳ ಆಯಿತು. ಜನತಾದಳ ಡಿವೈಡ್ ಆದ ಆಯ್ತಲ್ಲ, ಆಗ ಎಸ್ ಜೆ ಪಿ ಅಧ್ಯಕ್ಷರಾದರು. ಎಸ್ ಜೆ ಪಿ ಅಧ್ಯಕ್ಷರಾದರು. ಸಿಂಧ್ಯಾ ನಾನು ಬೇರೆ ಪಕ್ಷ, ಇವ್ರು ಬೇರೆ ಪಕ್ಷಕ್ಕೆ ಹೋದರು. ಗೊತ್ತಾಯ್ತೇನಮ್ಮ ನಿನಗೆ? ಗೊತ್ತಿದೆಯಾ? ಹಾಂ, ಆದರೆ ಅವರು ಬಹಳ ನಿಷ್ಠುರವಾಗಿ ಹೇಳ್ತಕ್ಕಂಥ ವಿಚಾರವನ್ನು ಹೇಳ್ತಿದ್ರು. ಯಾಕೆಂದ್ರೆ ನಮ್ಮ ಸಮಾಜದಲ್ಲಿ ಈ ಅಸ್ಪೃಶ್ಯರಿದ್ದಾರಲ್ಲ, ಇದು ಒಂದು ನಮ್ಮ ಸಮಾಜಕ್ಕೆ ಶಾಪ. ಇವರು ಅಸ್ಪೃಶ್ಯ ಜಾತಿಯಿಂದ ಬಂದು ಒಬ್ಬ ಪ್ರತಿಷ್ಠಿತ ಡಾಕ್ಟರ್ ಆಗಿದ್ದರು, ಪರಿಣಿತಿ ಇದ್ದಂಥ ಡಾಕ್ಟರ್ ಆಗಿದ್ದರು ಅಂತಕ್ಕಂಥದ್ದನ್ನು ನಾವು ನೋಡಲಿಕ್ಕೆ ಸಾಧ್ಯ. ಅವರು ಯಾಕಂದರೆ ದಲಿತ ಜಾತಿನಲ್ಲಿ ಹುಟ್ಟಿದಂಥವ್ರು ವಿದ್ಯಾವಂತರಾದರೆ ಆ ದಾಸ್ಯದಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಅಸ್ಪೃಶ್ಯತೆ ದಾಸ್ಯ ಇದೆಯಲ್ಲ, ಆ ದಾಸ್ಯದಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಇದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಹೇಳ್ತಿದ್ರು, ತಿಪ್ಪೇಸ್ವಾಮಿ ಅವರು ಕೂಡ ಹೇಳ್ತಾರೆ. ಬಟ್ ಭಾಳ ತಿಪ್ಪೇಸ್ವಾಮಿ ಅವ್ರನ್ನ ಮೆಚ್ಕೋಬೇಕಾದಂಥ ವಿಚಾರ ಏನಪ್ಪ ಅಂತಂದರೆ, ಯಾವ ಜಾತಿನಲ್ಲಿ ಹುಟ್ಟಿದ್ರು ಅವರ ಅಭಿವೃದ್ಧಿಗೋಸ್ಕರವಾಗಿ ಕೆಲಸ ಮಾಡಿದ್ರು. ಭಾಳ ಜನ ನಮ್ಮಲ್ಲಿ ದಲಿತ ವರ್ಗದಲ್ಲಿ ಇದ್ಕೊಂಡು ಸಂವಿಧಾನದ ಎಲ್ಲ ಸವಲತ್ತುಗಳನ್ನು ತಗೊಂಡು ಅನೇಕ ಜನ, ಎಲ್ಲರೂ ಅಂತ ಹೇಳಲ್ಲ ನಾನು, ಕೆಲವು ಜನ ಆ ಜನರ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡೋದು ಭಾಳ ಕಡಿಮೆ. ಆದರೆ ತಿಪ್ಪೇಸ್ವಾಮಿಯವರು ಆಗಿರಲಿಲ್ಲ. ಅವರ ಯಾವಾಗಲೂ ಕೂಡ ಅದ್ರ ಬಗ್ಗೆ ಅವ್ರ ಬಗ್ಗೆ ಚಿಂತನೆ ಮಾಡೋರು, ಅವರ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡೋರು, ಅವರಿಗೆ ಬೇಕಾದಂಥ ಅನೇಕ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರು. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಾರ್ಥಕ್ಕೋಸ್ಕರ ಅವರು ವಿದ್ಯೆ ಕಲೀಲಿಲ್ಲ, ಸ್ವಾರ್ಥ ಮಾಡೋಕ್ಕೋಸ್ಕರ ಕಲೀಲಿಲ್ಲ. ಅವರು ಉದ್ಯೋಗಕ್ಕೆ ಹೋಗಿದ್ರೆ ಆ ಕಾಲದಲ್ಲಿ ಯಾವುದೇ ಅತ್ಯಂತ ಉನ್ನತ ಹುದ್ದೆ ಸಿಕ್ ಸಿಕ್ಕಲಿಕ್ಕೆ ಸಾಧ್ಯ ಆಯಿತು. ಆದರೆ ನಾನು ಹುಟ್ಟಿದಂಥ ಜಾತಿ ಇದೆಯಲ್ಲ, ಆ ಆ ಜಾತಿ ನನ್ನ ನಾನು ಅನುಭವಿಸಿದಂಥ ನೋವುಗಳನ್ನು, ಅವಮಾನಗಳನ್ನು ಅನುಭವಿಸಬಾರ್ದು ಅಂಥೇಳಿ ಅವರ ಹೋರಾಟ ಇದೆಯಲ್ಲ, ಆ ಹೋರಾಟ ಎಲ್ಲರೂ ಕೂಡ ಇಡೀ ದೇಶಕ್ಕೆ ಇವತ್ತು ಅಂಬೇಡ್ಕರ್ ನಾವು ಯಾಕೆ ನೆನ್ಕತ್ತೀವಿ ಅಂತಂದರೆ ಈ ಕಾರಣಕ್ಕೋಸ್ಕರವಾಗಿ ನೆನ್ಕತ್ತಾ ಇದ್ದೀವಿ. ತಿಪ್ಪೇಸ್ವಾಮಿಯವರು ಕೂಡ ಅದೇ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು.
ನಾನು ಯಾವಾಗ ಸಿಕ್ಕಿದ್ರೂ ಕೂಡ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡೋದು. ಯಾವಾಗಲಾದ್ರು ಒಂದೊಂದು ಸಾರಿ ನಾನು ಮಂತ್ರಿಯಾಗಿದ್ದೆ, ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆಗಿದ್ದೆ ನಾನು. ಆಮೇಲೆ ಮಧ್ಯದಲ್ಲಿ ಬಿಟ್ಬಿಟ್ಟೆ ಎರಡು ವರ್ಷ ಆದಮೇಲೆ. ಆಮೇಲೆ ಮತ್ತೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆದೆ. ಸಿಂಧಿಯಾ ಕಂಟಿನ್ಯೂಸ್ ಮಿನಿಸ್ಟರ್ ಆಗಿದ್ದ.
ಒಂದೇ ಒಂದ್ಸಾರಿ ಹದಿನಾರು ಜನ ಒಟ್ಟಿಗೆ ಬಿಟ್ಟಿದ್ರು.
ಅಲ್ಲ, ಆಗಲ್ಲಪ್ಪ, ಏಯ್ಟಿ ಫೈವಿಂದ ಏಯ್ಟಿ ನೈನ್ವರೆಗೆ. ಅದು ಬಿಟ್ಟಿದ್ದದು ಯಾವಾಗ ಅಂತಂದರೆ ರಘುಪತಿ Eighty ಫೈವ್ನಲ್ಲಿ, ಅದು ಬೇರೆ.
Eighty five.
ಆಗ ಇವನು ಇವನು ಒಬ್ಬನು ಬಿಟ್ಟಿದ್ರು. ಹದಿಮೂರು ಜನದಲ್ಲಿ ಇವನು ಒಬ್ಬ, ನಾನೂ ಒಬ್ಬ. ಇವರಿಂದಾಡಿ ನಮ್ಮನ್ನೆಲ್ಲ ಬಿಟ್ಬಿಟ್ರು. ಆಗ ಇವನು ರಘುಪತಿ ಮತ್ತು ಜೀವರಾಜ್ ಆಳ್ವ, ಇವ್ರ ಮೇಲೆ ಕೋಪ ಇದ್ದದು. ಯಾರವ ಬಿಜಾಪುರದವನು ಇದ್ನಲ್ಲ ಎಮ್ ಎಲ್ ಎ, ಯಾರು ಅವನು?
N S K N S K
Khed Khed Khedu ಮತ್ತು ನಮ್ಮ ಚಿತ್ರದುರ್ಗದ ಎಮ್ ಎಲ್ ಎ
Ekanthaiah.
Ekanthaiah, ಇವರು ಎಲ್ಲರ ಕೈಲೂ ಸೈನ್ ಮಾಡಿಸಿ ಅರ್ಜಿ ಕೊಟ್ಬಿಟ್ರು. ಆಗ ಇವ್ರನ್ನ ಬಿಡಕ್ಕೆ ಹೋಗಿ ನಮ್ಮನ್ನೆಲ್ಲ ಬಿಟ್ಬಿಟ್ರು ರಾಮಕೃಷ್ಣ ಹೆಗ್ಡೆ ಅವರು. ಕಾರಣ ಏನು ಹೇಳಿದ್ರು ಅಂತಂದರೆ, ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಚುನಾವಣೆ ಬರ್ತಾ ಇದೆ, ಗ್ರಾಮ ಪಂಚಾಯತ್ ಅಲ್ಲ ಪಂಚಾಯತ್.